ಸೊ ಇಲ್ಲೊಂದು ನದಿ, ಇದು ಯಾವ ನದಿ ಇದು? ಅಲ್ಲಿ ಸಮುದ್ರ ಇದೆ, ಇಲ್ಲಿ ನದಿ ಇದೆ. ಹೆಂಗೆ ಇದು ಕತೆ?
ಸಮುದ್ರದಿಂದನೇ ನೀರು ಬರೋದು ಇಲ್ಲಿ.
ಸಮುದ್ರದ ನೀರೇ ಇದು?
ಹಾ, ಆಮೇಲೆ ಅವೆಲ್ಲ.
ಹಾ, ಸಮುದ್ರದ ನೀರೇ ಬಿಟ್ಟಿರೋದು. ಓ, ಸೊ ಮಂಗಳೂರು ಈ ಮುರುಡೇಶ್ವರ ಬೈಪಾಸ್ ರಸ್ತೆನಲ್ಲಿ ನಾವು ಇಲ್ಲೊಂದು ದೇವಸ್ಥಾನವನ್ನು ಕಾಣ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಬ್ಯೂಟಿಫುಲ್ ದೇವಸ್ಥಾನ, ದುರ್ಗಾ ಪರಮೇಶ್ವರಿ. ಸೊ ಅಲ್ಲಿ ತನಕ ಟ್ರೈ ಮಾಡ್ತೀನಿ, ಒಂದಿಷ್ಟು ದೂರ ಹೋಗಿದ್ದು ಬರ್ತೀನಿ ಅಷ್ಟೇ. ಓಕೆ, ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ತುಂಬ ಚೆನ್ನಾಗಿದೆ ಟೆಂಪಲು. ಸೊ ಇಲ್ಲಿನ ಆಗು ಹೋಗು ಕಾಂಟ್ಯಾಕ್ಟ್ ಅಂತ ಹಾಕವ್ರೆ. ಇಲ್ಲಿ ಆಗು ಹೋಗುಗಳು ತಿಳಿಯದೆ ನಾನು ಮುಂದೆ ಪ್ರವೇಶ ನೀಡಲು ಸರಿ ಇಲ್ಲ. ಓಕೆ, ಇದುವೇ ದುರ್ಗಾ ಪರಮೇಶ್ವರಿ ಟೆಂಪಲ್ಲು. ಇದು ಯಾವ ಊರು ಏನೂ ಗೊತ್ತಿಲ್ಲ, ಗೊತ್ತಿದ್ರೆ ನೀವೇ ತಿಳಿಸಿ. ಸ್ವಲ್ಪ ಇನ್ನೂ ಸ್ವಲ್ಪ ದೂರ ಹೋಗಿದ್ದು ಬರ್ತೀನಿ. Vaikuntha Ekadashi. Okay okay okay, ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ತುಂಬ ಪ್ರಶಾಂತವಾಗಿದೆ, ವಿಶಾಲವಾಗಿದೆ. ಸೇಮ್ ನಮ್ಮ ಇದು ಯಾವುದಪ್ಪ ಅದು ಮಂತ್ರಾಲಯ ಟೈಪಲ್ಲಿ ಕಾಣಿಸ್ತಾ ಐತೆ ಒಳಗೆ. ಓ, ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದು. ಎಸ್ ನೋಡಿ, ಇಲ್ಲೂ ಸಹ ಟೆಂಪಲ್ಲು ನೋಡಿ, ಇದು ಟೆಂಪಲ್ಲೇ, ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದು ನಮ್ಮ ಒಂದು ವಾಹನಗಳ ನಿಲುಗಡೆಗೆ. ಓ, ನಾನು ಉಲ್ಟಾ ಸುತ್ತಾ ಇದ್ದೀನಿ, ಒಂದು ರೌಂಡ್ ಸುತ್ಕೊಂಡು ಹೋಗ್ಬೋದು. ಶಟ್, ನಾನು ಎಂಥ ಮಿಸ್ಟೇಕ್ ಮಾಡಿದೆ. ನಾನು ಪ್ರದಕ್ಷಿಣೆ ಆಗ್ತಾ ಇಲ್ಲ, ನಾನು ಅಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ. ಸಾರಿ, ನಾನು ರಿಟರ್ನ್ ತಿರ್ಸ್ಕೊಳ್ತೀನಿ, ಬೇಡ. ಸೊ ಇದು ದೇವಸ್ಥಾನ, ಸೇಮ್ ನಮ್ಮ ಧರ್ಮಸ್ಥಳ ಹೇಗಿದೆ ಅದೇ ಥರ ಇದೆ. ಹ್ಞೂ, ಮತ್ತೆ ರಿಟರ್ನ್ ತಿರ್ಸ್ಕೊಳ್ತಿದ್ದೀನಿ. ಸೇಮ್ ಧರ್ಮಸ್ಥಳದ ಯಾವ ಥರ ಇದೆ ಅದೇ ಥರ ಈ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು. ಸೊ ಇದು ಯಾವ ಊರು? ಇದಾದ ಬಪ್ಪನಾಡು ನೋಡಿ.
ನಾಡು.
ಬಪ್ಪನಾಡಿನಲ್ಲಿ ನಾವು ವೀಕ್ಷಣೆ ಮಾಡಬಹುದು. ತುಂಬ ಚೆನ್ನಾಗಿದೆ. ಸೊ ಇದು ಏನು ಮಂಗಳೂರು ಟು ಮುಂದೆ ಹೋದರೆ ಮಂಗಳೂರು ಟು ಉಡುಪಿ ರಸ್ತೆ ಮಾರ್ಗ ಮಧ್ಯದಲ್ಲಿ ಕಂಡುಬರುವ ಸೊ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದಾಗಿರ್ತದೆ. ಮಂಗಳೂರು ಟು ಉಡುಪಿ ಬಪ್ಪೆನಾಡು, ಬಪ್ಪೆನಾಡು ಇದು ಸ್ಥಳ. ಯಪ್ಪ, ಈ ಬೈಪಾಸ್ ರಸ್ತೆನಲ್ಲಿ ಡ್ರೈವ್ ಮಾಡೋಕೆ ಬೇಜಾರು ಗುರು, ನೀವೇನಾದ್ರು ತಿಳ್ಕೊಳ್ಳಿ. ಅಯ್ಯೋ ಶಿವ, ನಾನು ಇಲ್ಲಿ ಯಾವುದಪ್ಪ ಮರವಂತೆ ಬೀಚ್ ಇದೆಯಲ್ಲ, ಆ ಒಂದು ವೀಡಿಯೋಗೋಸ್ಕರ ಈ ರಸ್ತೆಯನ್ನು ಅನುಸರಿಸಿದೆ. ಒಟ್ಟು ಇಲ್ಲಿ ಭಾಳ ಹಿಂಸೆ ಡ್ರೈವ್ ಮಾಡ್ಕೊಂಡು ಹೋಗೋದು, ತುಂಬ ತಲೆನೋವು ಕೆಲಸ ಅಂತ ಹೇಳ್ತೀನಿ. ಇದೆಲ್ಲ ಸಮುದ್ರದ ನೀರನ್ನ ರಫ್ತು ಮಾಡ್ತಾ ಇರೋದಾ ಏನೋ ಇರೋಳ್ಳಿ?
ಹ್ಮ್.
ಎಲ್ಲ ಸಮುದ್ರದ ನೀರು ಥರನೇ ಐತಲ್ಲಪ್ಪ ಇದು. ಪಕ್ಕದಲ್ಲಿ ಸಮುದ್ರ ಇದೆ, ಸೊ ಆದ್ದರಿಂದ ಇದೆಲ್ಲ ಸಮುದ್ರದ ನೀರ ಏನೋ ಅಂತ ಡೌಟು ನನಗೆ. ಸೊ ಇದು ಸಮುದ್ರದ ನೀರ ಏನೋ ಗೊತ್ತಿರೋರು ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಪ್ಪ. ಸಮುದ್ರದ ನೀರು ರವಾನೆ ಆಗ್ತಾ ಇದೆಯಾ, ಇಲ್ಲ ಬೇರೆ ನದಿದು ಬಂದು ಇಲ್ಲಿಗೆ ಸೇರ್ಕೊಳ್ತಾ ಇದೆಯಾ, ಹೇಗೆ ಏನು ಸ್ವಲ್ಪ ಮಾಹಿತಿ ಕೊಡಿ. ಆಮೇಲೆ ಸಮುದ್ರದ ನೀರನ್ನ ಬಿಟ್ಟು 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 ಆಮೇಲೆ ಭೂಮಿನೇ ನೀರೊಳಗೆ ಇಳಗಿಸ್ಬಿಟ್ರೆ ಕಣ್ರಪ್ಪ. ಸುಂಕ ವಸೂಲಾತಿ ಕೇಂದ್ರ ಅಂತೆ, ಟೋಲ್ ಇದೆ, ನಮ್ಮ ಬೈಕ್ ಇಲ್ಲ. ಓಕೆ, ಮುಂದಿನ ವಿಡಿಯೋ ವೀಕ್ಷಣೆ. ನೋಡಪ್ಪ ಟೋಲ್ ಗೇಟ್ ವ್ಯವಸ್ಥೆ ಹೇಗಿದೆ, ಒಳ್ಳೆ ಮನೆ ಮನೆ ಕಟ್ದಂಗೆ ಕಟ್ಟವ್ರೆ. ಏನಪ್ಪ ಒಂದೊಂದು ಇಷ್ಟಿಷ್ಟು ದೂರಕ್ಕೂ ಟೋಲು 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 ಅಂದರೆ ಮನುಷ್ಯ ಬದುಕದಂಗೆ. ಸೊ ಈಗಾಗಲೇ ಮಂಗಳೂರಲ್ಲಿ ಒಂದು ಟೋಲ್ ಆಯಿತು, ಇದು ಉಡುಪಿ ಟೋಲ್ ಅಂತೆ, Udupi toll way private limited. ಹಾಂ, ಏನೋ ಹೋಗಪ್ಪ, ಅಲ್ಲಿ ಮುಂದೆ ಹೋದರೆ ಎರಡೇ ರಸ್ತೆ ಇರೋದು, ಇಲ್ಲಿ ನೋಡ್ರೆ ಹತ್ತು ರಸ್ತೆ ಮಾಡೋರೆ. ಎಷ್ಟು ರಸ್ತೆ ಇದೆ ಗುರು ಇದು?
ಲೆಫ್ಟಲ್ಲಿ ಹೋಗಿ.
ಈ ಕಡೆ ಅಲ್ವಾ ಟೂ ವೀಲರ್? ನಾನು ಮಾತಿನ ಬರದಲ್ಲಿ ವಿರುದ್ಧವಾಗಿ ಹೋಗ್ತಾ ಇದೆ.
ನೋಡಿ ಎಷ್ಟಿದ್ದಲ್ಲಿ ಅಲ್ಲಿ ಹಾಕಿರ್ತಾರೆ ಇಷ್ಟು ಅಂತ. ಓ ಒಂದು ಹತ್ತು ಹದಿನೈದೇನೋ ಅದೇ ಕಣ, ಅದೆಷ್ಟು ಲೆಕ್ಕ ಹಾಕೋಕ್ಕಾಗ್ತಿಲ್ಲ ಟೋಲು. ಸರಿ ಸುಮಾರು ಒಂದು ಹತ್ತು ಹದಿನೈದೇನೋ ಇದೆ. ಹಾಂ, ಇಲ್ಲಿ ಮಾತ್ರ ಇಷ್ಟು ಅಗ್ಲ ಇದೆ ರಸ್ತೆ. ಹಾಂ, ಉಸುಲಾತಿಗೆ, ಹಾಂ ಉಸುಲಿಗೆ ದುಡ್ಡು ಹಣವನ್ನು ಉಸುಲಿಗೆ ಇಷ್ಟು ಅಗ್ಲ ಅದ. ಅಲ್ಲಿ ಮುಂದೆ ಹೋದರೆ ಎರಡೇ ಎರಡು. ಇದು ಏನಪ್ಪ ಇದು ವ್ಯವಸ್ಥೆಗಳು, ನಮ್ಮ ಕರ್ನಾಟಕದ ವ್ಯವಸ್ಥೆಗಳು. ಹಾಂ, ಸೊ ಇದು ರಾಷ್ಟ್ರೀಯ ಹೆದ್ದಾರಿ. ಹ್ಞೂ, ಇಲ್ಲಿ ಡಬಲ್ ರೋಡ್ ಬಂತು. ಟೋಲ್ಗೆ ಮಾತ್ರ ಒಂದು ಹತ್ತು ಹದಿನೈದು ರಸ್ತೆ ಮಾಡೋರೆ. ಹ್ಞೂ, ಇರಲಿ. ಈ ರೀತಿ ವಾಹನಗಳು ವಿರುದ್ಧ ದಿಕ್ಕಿನಲ್ಲಿ ಬರಬಾರ್ದು. ಅಲ್ಲೇ ಎಲ್ಲಾರ ಕ ಏನೋ ರಸ್ತೆ ವಿಭಜನೆ ಮಾಡ್ಬೋದು, ಬಟ್ ವಿರುದ್ಧ ದಿಕ್ಕಿನಲ್ಲೇ ವಾಹನ ಚಲಿಸೋದು ಸರಿ ಇಲ್ಲ. ಇದ್ಯಾವುದು ದೇವಸ್ಥಾನ? ಇದೇನೋ ಮಹಾಲಿಂಗೇಶ್ವರನ? ಎಸ್, ಮಹಾಲಿಂಗೇಶ್ವರ ದೇವಸ್ಥಾನ. ಉಡುಪಿ ಬರೀ ಇಪ್ಪತ್ನಾಲ್ಕು ಕಿಲೋಮೀಟರ್ ಅದ. ಪಡುಬಿದ್ರಿ, ಪಡುಬಿದ್ರಿ ಅಂತಕ್ಕಂಥ ಸ್ಥಳ ಇದು. ನೋಡಿ, ಹಾ ಎಷ್ಟು ವೇಗವಾಗಿ ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾ ಇದ್ದಾರೆ. ಹಾ, ಈ ಬೈಪಾಸ್ ರಸ್ತೆಯಲ್ಲಿ ನಾವು ಕಡಿಮೆ ಏನು ನಿಧಾನಕ್ಕೂ ಹೋಗಂಗಿಲ್ಲ, ಸೊ ಅತಿಯಾದ ವೇಗವಾಗೂ ಹೋಗಂಗಿಲ್ಲ. ಆ ಥರ ವಿಚಿತ್ರ ಇದು. ಊರು ಯಾವುದು ಗೊತ್ತಿಲ್ಲ, ಗುರುತಿಸ್ಬಿಡ್ತೀನಿ. ಯಾಕಂದ್ರೆ ಊರು ಊರು ಗುರುತಿಸೋದು ನಮ್ಮ ಒಂದು ಕಾರ್ಯ. What a beautiful ಆಗಿ ಕಾಣ್ತೈತೆ. ಮರವಂತ್ಯ, ಮರವಂತ್ಯಕ್ಕೆ ಬಂದ್ಬಿಟ್ವಾ. ಯಾವ್ದು ಇದು ಊರು? ನಾವಪ್ಪ ಊರು ಯಾವುದು?
ಹಾ,
ತಗೋ ಮ್ಯಾಪ್ ಹಾಕ ನೋಡು.
ಚಿನ್ಮಯ
ತಗ, ಹಿಡ್ಕ ಹಿಡ್ಕ ಹಿಡ್ಕದ ಹಾಕ ನೋಡು. ಯಾವ್ದು ಯಾವ್ದು?
ಪಡುಬಿದ್ರಿ, ಪಡುಬಿದ್ರಿ,
ಅದೇನೋ ಉಚ್ಚಿಲ್ಲ ಅದೇನೋ ಅನ್ಕೊಂಡಿತ್ತಲ್ಲ. ಓ ಪಡು ನೋಡಿ, ಇದು ಪಡುಬಿದ್ರಿ ಅಂತೆ.
ಅದೇ ಪಡುಬಿದ್ರಿ.
ಶೀಲ.
ಸೊ ಈ ಒಂದು ಬೈಪಾಸ್ ರಸ್ತೆನಲ್ಲಿ ಹೋಗ್ಬೇಕಾದ್ರೆ ಇಲ್ಲೊಂದು ದೇವಸ್ಥಾನವನ್ನ ಕಾಣ್ತೀವಿ. ಶ್ರೀ ಕ್ಷೇತ್ರ ಉಜ್ಜಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಒಂದು ಹೆಬ್ಬಾಗಿಲಿನ ದರ್ಶನ ಪಡೆಯಬಹುದು. ಸೊ ಒಳಗಡೆ ಹೋಗ್ಬೋದಲ್ವಾ?
ಹೋಗ್ಬೋದು.
ಯಾವುದು ಒಂದು ಟೂ ವೀಲರ್ ಹೋಗ್ತಾ ಇಲ್ಲ, ಒಂದು ರೌಂಡ್ ಸುತ್ಕೊಂಡ್ಬಿಡ್ಬೋದಿತ್ತಲ್ಲ. ಸೊ ಇದು ಬೈಪಾಸ್ ರಸ್ತೆನಲ್ಲಿದ್ದೀವಿ, ವಾಹನ ವೇಗವಾಗಿ ಬರ್ತಾ ಇರ್ತವೆ. ಸೊ ಆದ್ದರಿಂದ ನಾವು ಮುಂದೆ ಪ್ರಯಾಣ ಮಾಡ್ತೀವಿ. ಸೊ ಇಲ್ಲಿ ಲೆಫ್ಟಲ್ಲಿ ಇತ್ತು, ಅಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಈಸಿಯಾಗಿ ಹೋಗಿ ವಿಡಿಯೋ ಮಾಡ್ಕೊಂಬಂದ್ಬಿಟ್ಟೆ. ಆದರೆ ಈಗ ನಾವು ಬೈಪಾಸು ರಸ್ತೆ ಬದಲಾವಣೆ ಮಾಡಬೇಕು. ಆದ್ದರಿಂದ ಸೊ ದೂರದಿಂದನೇ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಸೊ ನಮಗೆ ಇಲ್ಲಿ ದೇವಸ್ಥಾನಗಳ್ಯಾವು,
ಮಾರಿಗುಡಿ
ಮನೆಗಳ್ಯಾವು ಒಂದು ಗೊತ್ತಾಗಲ್ಲ. ದುರ್ಗಾ ನವದುರ್ಗ ಮಂಟಪ
ಮಾರಿಗುಡಿ ಮಾರಿಗುಡಿ ದೇವಸ್ಥಾನ.
ಏನಿದು? ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ ಕಾಪು. ನೋಡಿ, ಕಾಪು ಅಂತಕ್ಕಂಥ ಸ್ಥಳ. ಈ ಒಂದು ಬೈಪಾಸ್ ರಸ್ತೆಯಿಂದ ಈ ಒಂದು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಒಂದು ವಿಡಿಯೋ ಹೊರವಲಯದಿಂದ ತೋರ್ಪಡಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡ್ರಿ, ತುಂಬ ಚೆನ್ನಾಗಿದೆ. ಭಾಳ ಜೀರ್ಣೋದ್ಧಾರ ಕಾರ್ಯ ನಡೀತೈತೆ. ಎಲ್ಲ ಭಕ್ತಾದಿಗಳು ಏನೋ ಒಂದು ಏಳಿಗೆಗಾಗಿ ಜೀರ್ಣೋದ್ಧಾರ ಕಾರ್ಯದಲ್ಲಿ ಕೈ ಜೋಡಿಸಿಯಪ್ಪ, ಇಷ್ಟು ಹೇಳಬಲ್ಲೆ.